ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು Gayatri daily vlogs. ನಾನಿವತ್ತು ತಲೆನೋವಿಗೆ ಮನೆ ಮದ್ದು ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ತುಂಬಾ ತಲೆನೋವಿತ್ತು, ಹಾಗಾಗಿ ನಾನು ಇದು ಮಾಡ್ಕೊಂಡು ಕುಡಿದೆ. ನನ್ನ ತಲೆನೋವೆಲ್ಲ ಪೂರ್ತಿಯಾಗಿ ಕಡಿಮೆ ಆಯಿತು. ಹಾಗಾಗಿ ನಿಮಗೂ ಈ ವಿಡಿಯೋ ಮಾಡೋಣ, ಉಪಯೋಗ ಆಗುತ್ತೆ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲು ನಾನೊಂದು ಪಾತ್ರೆ ತಗೊಂಡು ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ತುರಿದಿದ್ದ ಶುಂಠಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಕಲ್ಲುಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಲ್ಲುಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಚೆನ್ನಾಗಿ ಕುದ್ದಾದಮೇಲೆ ನಾವು ನೋಡಿ ಹೀಗೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಒಂದು ಗ್ಲಾಸು ಅರ್ಧ ಗ್ಲಾಸ್ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ಹೀಗೆ ಕುದಿಸ್ಕೊಂಡು ಗ್ಲಾಸ್ಗೆ ಕಂಟೈನರ್ ತೊಗೊಂಡು ಸೋಸ್ಕೊಂಡು ಕುಡೀರಿ. ನಿಮಗೆ ತಲೆನೋವು ಎಲ್ಲ ಮಾಯ ಆಗಿಬಿಡುತ್ತೆ. ಮೈಗ್ರೇನ್ ಇದ್ದರೆ, ತಲೆನೋವಿದ್ದರೆ ಎಲ್ಲ ಮಾಯ ಆಗಿಬಿಡುತ್ತೆ. ಬಿಸಿ ಬಿಸಿ ಇರುವಾಗಲೇ ಕುಡೀರಿ. ನೀವು ಈ ಮನೆ ಮದ್ದನ್ನ ಟ್ರೈ ಮಾಡಿ, ಎಂಥ ತಲೆನೋವಿದ್ರೂ ಹೋಗುತ್ತೆ. Thank you friends.